ಒಂದ್ ಗಾಡಿ ನಂಬರ್ ಪ್ಲೇಟ್ ನ ಎಂಟು ಗಾಡಿ ಅಲ್ಲ ಸರ್ ಬೇಕಾದ್ರೆ ನೂರ್ ಗಾಡಿಗೂ ಬೇಕಾದ್ರು ಹಾಕೊಂಡು ಓಡಿಸುವಂತಾರೆ ಯಾರು ಅದ್ ಯಾರು ಜಗದೀಶ್ ಹೇಳ್ಬಿಟ್ರೆ ಸಾಲದು ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನೆಲ್ಲ ಮಾಹಿತಿ ಕಲೆ ಹಾಕೊಂಡು ಯಾರು ಈ ಅಕ್ರಮ ಚಟುವಟಿಕೆಗಳು ಮಾಡ್ತಾ ಇರೋದು ನೋಡಿ ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ತಿದಾರೆ ಅಷ್ಟೇ ಅಂದ್ರು ಈಗ ಅಷ್ಟು ಲಕ್ಷ ಆಟೋಗಳು ಯಾಕೆ ಇನ್ನು ಅಧಿಕಾರಿಗಳು ಸೀಜ್ ಮಾಡಿಲ್ಲ ಬರೀ ಬೆರಳಾಣಿಕೆ ಅಷ್ಟು ಒಂಬೈನೂರ ಆಟೋ ಅಂತ ತೋರಿಸ್ತಾ ಇದಾರೆ ಈಗ ಲಕ್ಷಾಂತರ ಆಟೋಗಳು ಓಡ್ತಾ ಇದಾವಲ್ಲ ಇನ್ನು ಯಾಕೆ ಆಟೋಗಳು ಸೀಜ್ ಆಗಿಲ್ಲ ಆ ಸೀಜ್ ಆಗುವಂತ ಕೆಲಸ ಮಾಡಬೇಕಾಗಿದ್ದವ್ರು ಯಾರು ಜಗದೀಶ್ ನನ್ನಿಂದನೇ ಅಂತ ಹೇಳೋ ವ್ಯಕ್ತಿ ಇನ್ನು ಲಕ್ಷಾಂತರ ಆಟೋಗಳನ್ನ ಇಡಿಸು ಬಂದು ಫೀಲ್ಡ್ ಇಳಿದು ಸರಿನಾ ಹಂಗಾಗಿ ಲಾಯರ್ ಜಗದೀಶ್ ಇದನ್ನ ಅಡ್ವಾಂಟೇಜ್ ಆಗಿ ತಗೊಂಡು ಆತ ಮುಚ್ಚಾಟಿಕೆಯಲ್ಲಿ ಮಾತಾಡ್ತಿದ್ದಾನೆ ಅಷ್ಟೇ ಪರ್ಮಿಟ್ ಇಲ್ದಿರೋ ಆಟೋ ಅಲ್ಲಿ ರನ್ ಆಗ್ತಿದೆ ಅಂದಮೇಲೆ ಅದಕ್ ಜವಾಬ್ದಾರಿ ಯಾರು ಆಟೋ ಡ್ರೈವರ್ ಅಲ್ಲ ಸಾರ್ ಆರ್ ಟಿ ಓ ಇನ್ಸ್ಪೆಕ್ಟರ್ ಡಾಕ್ಯುಮೆಂಟ್ ಸರ್ ಖಂಡಿತ ಅದು ಇದಾವೆ ಇಲ್ಲ ಅಂತ ನಾವು ಹೇಳ್ತಿಲ್ಲ ಒಂದು ಗಾಡಿ ನಂಬರ್ ಪ್ಲೇಟನ್ನ ಎಂಟು ಗಾಡಿ ಅಲ್ಲ ಸರ್ ಬೇಕಾದರೆ ನೂರು ಗಾಡಿಗೂ ಬೇಕಾದ್ರೆ ಹಾಕೊಂಡು ಓದ್ಕೋರ್ತಾರೆ ಅದು ಯಾರು ಮಾಡ್ತಾ ಇರೋದು ಸತ್ಯ ಹಂಡ್ರೆಡ್ ಪರ್ಸೆಂಟ್ ಇದ್ದಾವೆ ಇದ್ದಾವೆ ಅದರಲ್ಲಿ ಜಿಲ್ಲೆಯಲ್ಲಿ ಏನಾಗಿರ್ತವೆ ಕೆಲವೊಂದು ಸೇಲ್ ಆಗಿರ್ತವೆ ಆ ಟೈಮಲ್ಲಿ ವೇರಿಯೇಷನ್ ಇರ್ತದೆ ಆದ್ರೂ ಕೂಡ ಅದರಲ್ಲಿ ಸತ್ಯ ಇದೆ ನಾವಿಲ್ಲ ಅಂತ ಹೇಳೋಲ್ಲ ಒಂದೇ ನಂಬರ್ ಪ್ಲೇಟನ್ನು ಆಟೋಗಳನ್ನ ಆಟೋ ಸೇರ್ ಕಡೆ ಹಾಕ್ಕೊಂಡು ನೂರು ಗಾಡಿಗೂ ಕೂಡ ಬೇಕಾರೆ ಆಗಿರುವಂಥ ಮಗನವರು ಇದರ ಇಲ್ಲ ಅಂತ ಹೇಳಲ್ಲ ಅಂಥವ್ರ ಯಾರು ಏನು ಅಂತ ಬಂದಿದೆ ಜಿಲ್ಲೆಯೇ ಅಂಥವ್ರ ಮೇಲೆ ಇಂಡಿವಿಜುವಲಾಗಿ ಕ್ರಮ ತಗೊಳ್ಳುವಂಥ ರೀತಿಯಲ್ಲಿ ಅವ್ರ ಮೇಲೆ ಪ್ರೊಸರ್ ತರುವಂಥ ಕೆಲಸ ಅಧಿಕಾರಿಗಳ ಕಡೆಯಿಂದ ಇದನ್ನು ಅದನ್ನ ಮಟ್ಟ ಹಾಕಕ್ಕೆ ಸಾಧ್ಯ ಇಲ್ಲ ಅಂದರೆ ಇದನ್ನು ಯಾರ ಕೈಲೂ ಸಾಧ್ಯ ಇಲ್ಲ ಕಂಟ್ರೋಲ್ ಮಾಡೋದಕ್ಕೆ ಬರೀ ಆಟೋದಲ್ಲೇ ಅಲ್ಲ ಸರ್ ಅದು ದೊಡ್ಡ ದೊಡ್ಡ ಖಾಸಗಿ ಬಸ್ಗಳಲ್ಲೂ ಕೂಡ ನಡೀತಾ ಇದ್ದಾವೆ ಎಷ್ಟು ಬೇಕಾಗಾರದು ಒಂದೇ ಬಸ್ ನಂಬರ್ ಪ್ಲೇಟನ್ನು ಸುಮಾರು ಬಸ್ ನೋಡಿ ಬಸ್ ಅಲ್ಲೂ ಇದಾವೆ ಸರ್ ನೋಡಿ ಇಲ್ಲಿ ಮೊದಲನೇದಾಗ ನಾನು ಕ್ಲಾರಿಟಿ ಕೊಟ್ಬಿಡ್ತೀನಿ ಲಾಯರ್ ಜಗದೀಶು ಇದ್ರ ಬಗ್ಗೆ ಧ್ವನಿ ಎತ್ತಿದ್ರು ಬಗ್ಗೆ ಕ್ಲಾರಿಟಿ ಕೊಡ್ಕೊಡ್ತೀನಿ ಸರ್ಕಾರ ಫಸ್ಟ್ ಆಫ್ ಆಲು ಜನ್ಗಳು ಟೋಟಲ್ ಜನಾಭಿಪ್ರಾಯಗಳನ್ನ ಸಂಗ್ರಹಣೆ ಮಾಡಿಕೊಂಡು ಸಾರ್ವಜನಿಕ ಹಿತಾಸಕ್ತಿ ಆಧರಿಸಿ ಆಟೋ ಚಾಲಕರುಗಳು ಹಣ ಜಾಸ್ತಿ ತಗೊಳ್ತಿದ್ದಾರೆ ಅನ್ನೋ ಒಂದು ದೂರುಗಳು ಜಾಸ್ತಿ ಬಂದ ಮೇಲೆ ಸರ್ಕಾರ ಕ್ರಮಕ್ಕೆ ಮುಂದಾಗ್ತು ಯಾಕೆ ಅಂದ್ರೆ ಬೈಕ್ ಟ್ಯಾಕ್ಸಿ ಯಾವಾಗ ಸ್ಟಾಪ್ ಆಯಿತು ಆಗ ಏಕಾಏಕಿ ಆಪ್ ಸಂಸ್ಥೆಗಳು ಆಟೋದವ್ರ ಕಡೆಯಿಂದ ಪ್ರಯಾಣಿಕರನ್ನ ಸುಲಿಗೆ ಮಾಡಕ್ ನಿಂತ್ಕೊಂಡ್ರು ನಾಲ್ಕು ಕಿಲೋಮೀಟರ್ಗೆ ನೂರೈವತ್ತು ಕೊಡು ಇನ್ನೂರು ರೂಪಾಯಿ ಕೊಡು ಅನ್ನೋ ತರ ಎಲ್ಲ ತೋರಿಸ್ಕೊಂಡು ಸುಲಿಗೆ ಮಾಡಕ್ ನಿಂತ್ಕೊಂತು ಇದು ಮಾಧ್ಯಮ ದೃಷ್ಟಿಗಳು ಬಿತ್ತು ಮಾಧ್ಯಮದವ್ರು ಇದನ್ನೆಲ್ಲವನ್ನು ಕೂಡ ಕ್ರೂಢೀಕರಿಸ್ಕೊಂಡು ಸುದ್ದಿ ವರದಿ ಮಾಡಿದ್ರು ಯಾರು ಜನ ಈ ರೀತಿಲಿ ಜಾಸ್ತಿ ಹಣಗಳನ್ನ ಕೊಟ್ಟಿದ್ರು ಅವ್ರುಗಳು ಸರ್ಕಾರಕ್ಕೆ ಮೇಲ್ ಮಾಡಿದ್ರು ಮತ್ತೆ ಆನ್ಲೈನ್ ಮುಖಾಂತರ ಕೂಡ ಅದನ್ನೆಲ್ಲ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ಎಲ್ಲ ರಿಪೋರ್ಟ್ ಮಾಡಿದ್ರು ಹಾಗಾಗಿ ಸರ್ಕಾರಕ್ಕೂ ಗೊತ್ತಾಯ್ತು ಈ ಸಂಸ್ಥೆಗಳು ಈ ತರ ಆಟೋ ಚಾಲಕರುಗಳನ್ನೆಲ್ಲ ಬಳಸ್ಕೊಂಡು ಈ ತರ ಮಾಡ್ತಾ ಇದಾರೆ ಅಂತ ಹಂಗಾಗಿ ಏಕಾಏಕಿ ರಾಮಲಿಂಗಾರೆಡ್ಡಿ ಅವರು ಆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಯಾರು ಮೀಟ್ರ್ ಬಳಸೋದಿಲ್ಲ ಯಾರು ಗಾಡಿ ಡಾಕ್ಯುಮೆಂಟ್ಗಳು ಸರಿಯಾಗಿ ಇಟ್ಕೊಂಡಿರೋದಿಲ್ಲ ಇಂಥವ್ರ ಮೇಲೆ ನೀವು ನಿರ್ದಾಕ್ಷಿಣ ಕ್ರಮ ತಗೊಳ್ಳಿ ಅಂತ ಹೇಳಿ ಇಲಾಖೆ ಮಾಡ್ತು ಅವ್ರು ಅದು ಮಾಡೋ ಟೈಮ್ಗುನು ಈ ವ್ಯಕ್ತಿ ಈ ಸಬ್ಜೆಕ್ಟ್ ನೆತ್ಕೊಂಡು ಮಾತಾಡೋ ಟೈಮ್ಗೂನು ಎರಡು ಸಿಂಕ್ ಆಗೋಯ್ತು ಅಷ್ಟೇ ಅದ್ ಬಿಟ್ರೆ ಇಲ್ಲಿ ಜಗದೀಶ್ ಇಂದ ಏನೋ ಬೆಳವಣಿಗೆ ಆಯ್ತು ಅಂತ ಅಲ್ಲ ಈಗ ಜಗದೀಶ್ಗೆ ಯಾಕೆ ಬೆಳವಣಿಗೆ ಆಗಕ್ ಶುರುವಾಯ್ತು ಅಂದ್ರೆ ಇಲ್ಲಿ ಈ ಪ್ರೋಸೆಸ್ ಶುರು ಆದಾಗ ಜಗದೀಶ್ ಇನ್ವಾಲ್ವ್ ಆದ್ರು ಇನ್ವಾಲ್ವ್ ಆದಾಗ ಏನಾಯ್ತು ಕೆಲವರು ಈಗ ಯಾರು ಈಗ ಈ ತರ ನಂಬರ್ ಪ್ಲೇಟ್ ಗಳು ಹಾಕೊಂಡು ಓಡಾಡ್ತಿದ್ರು ಇಲ್ಲ ಇನ್ಯಾವ್ದೋ ಒಂದ್ ಆಕ್ಟಿವಿಟೀಸ್ ತೊಡಕೊಂಡಿದ್ರು ಅಂತವ್ರ ಮಾಹಿತಿಗಳು ಕೆಲವರು ಯಾರು ತಿಳ್ಕೊಂಡಿರ್ತಾರಲ್ಲ ಅವರು ಜಗದೀಶ್ಗೆ ಮಾಹಿತಿಗಳನ್ನ ಕೊಡೋದಕ್ಕೆ ಶುರು ಮಾಡಿದ್ದಾರೆ ವಾಟ್ಸಪ್ ಮುಖಾಂತರನೋ ಇನ್ನೊಂದ್ ಮುಖಾಂತರ ಹಿಂಗೆಲ್ಲ ನಡೀತಾ ಇದೆ ಇದನ್ನೆಲ್ಲ ನೀವು ನೋಡಿ ಅಂತ ಆ ವ್ಯಕ್ತಿನೇ ಖುದ್ದು ಫೀಲ್ಡ್ ಅಲ್ಲಿ ಇಳಿದು ಅದನ್ನೆಲ್ಲ ತನಿಖೆ ಮಾಡಿರೋ ಅಂತದಲ್ಲ ಈಗ ಯಾರೋ ಒಬ್ಬ ಈಗ ನಮ್ ಪರಿಸ್ಥಿಯ ಸ್ನೇಹಿತರೆ ಯಾಕೆ ಅಂದ್ರೆ ಅವ್ರ ಅಲ್ಲಿ ಏನೋ ಮಾಡ್ತಿರ್ತಾರೆ ಅಂದಾಗ ಆ ವಿಷಯ ಗೊತ್ತಿರುತ್ತೆ ಅವನ್ ಹೆಂಗಾದ್ರು ಮಾಡಿ ಸಿಗಾಕ್ಸ್ಬೇಕಲ್ಲ ಅನ್ಬಿಟ್ಟು ನಾವೇನ್ ಮಾಡ್ತೀವಿ ಇನ್ನೊಬ್ರಿಗೆ ಹಾಕೊಡೋ ಅಂತ ಕೆಲಸ ಮಾಡ್ತೀವಿ ಹಂಗೆ ಜಗದೀಶ್ಗು ಯಾರೋ ಒಬ್ರು ಹಾಕೊಟ್ಟಿರ್ತಾರೆ ಅದೆಲ್ಲ ಮಾಹಿತಿಗಳನ್ನ ತಗೊಂಡು ನಂದೇನೋ ಒಂದ್ ಟೀಮ್ ಹಿಂಗೆಲ್ಲ ಮಾಡ್ತಾ ಇದೆ ನೋಡಿ ಇದೆಲ್ಲ ನಾನು ಕಂಡ್ಬಿಟ್ಟೆ ಅಂತ ಹೇಳಿ ಆ ವ್ಯಕ್ತಿ ನಾನು ನನ್ ಕೋಳಿಯಿಂದಾನೇ ಇದೆಲ್ಲ ಬೆಳಕಿಗೆ ಬಂದಿದ್ದು ಅನ್ನೋ ರೀತಿಲಿ ನನ್ ಮುಂಜಾ ಕೂಗ್ತಾ ಇದೆ ಕೂಗ್ತಾ ಇದೆ ಅಂತ ಬೊಂಬಡ ಇರೋದು ಈಗ ನಾವು ಈ ಸೋಷಿಯಲ್ ಮೀಡಿಯಾ ಸರ್ ಈಗ ಯಾರೇನ್ ಹೇಳಿದ್ರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಆ ಸಬ್ಜೆಕ್ಟ್ ವೈರಲ್ ಆಯ್ತು ಅಂದ್ರೆ ಓ ಹೌದೇನೋ ಅನ್ನೋ ರೀತಿ ಜನ ನಂಬ ಸಹಜ ಹಂಗಾಗಿ ಜಗದೀಶ್ ಎತ್ಕೊಂಡಿದ್ದು ಮ್ಯಾಟ್ರಿಗೂ ಇದು ಬಂದಿದ್ದ ಮ್ಯಾಟ್ರಿಗುನು ಎರಡು ಸಿಂಕ್ ಆಯ್ತೆ ಹೊರ್ತು ಅಗ್ರಿ ಜಗದೀಶ್ ಆ ನಂಬರ್ಗಳನ್ನ ನೋಟ್ ಮಾಡಿದ್ದು ಅಗ್ರಿ ಮತ್ತೆ ಆ ವಿಚಾರವಾಗಿ ಸುದ್ದಿ ಮಾಧ್ಯಮದಲ್ಲಿ ಬಂದಿದ್ದು ಅಗ್ರಿ ಮತ್ತೆ ಅದು ತನಿಖೆ ಯಾರು ಮಾಡ್ಲೇ ಇಲ್ಲ ಬರೀ ಪ್ರಚಾರ ಆಯ್ತು ವಿಚಾರ ಅಷ್ಟೇ ಯಾರು ಈ ನಂಬರ್ ಪ್ಲೇಟ್ ಗಳನ್ನ ಬಳಸ್ಕೊಂಡು ಮಾಡ್ತಿದ್ದವ್ರು ಯಾರು ಈಗ ಜಗದೀಶ್ ಹೇಳ್ಬಿಟ್ರೆ ಸಾಲದು ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನೆಲ್ಲ ಮಾಹಿತಿ ಕಲೆ ಹಾಕೊಂಡು ಯಾರು ಈ ಅಕ್ರಮ ಚಟುವಟಿಕೆಗಳು ಮಾಡ್ತಾ ಇರೋದು ನೋಡಿ ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ತಿದಾರೆ ಅಷ್ಟೇ ಈಗ ಒಂದು ಆಟಗಳ ಸಂಖ್ಯೆ ಪರ್ಮಿಟ್ ಇಲ್ದಿರೋ ಆಟಗಳು ಇಷ್ಟೊಂದಿದಾವೆ ಅಂತ ಅಂದ್ರು ಅಷ್ಟು ಲಕ್ಷ ಆಟೋಗಳು ಯಾಕೆ ಇನ್ನು ಅಧಿಕಾರಿಗಳು ಸೀಜ್ ಮಾಡಿಲ್ಲ ಬರೀ ಬೆರಳಿಕೆ ಅಷ್ಟು ಒಂಬೈನೂರ ಆಟೋ ಅಂತ ತೋರಿಸ್ತಾ ಇದಾರೆ ಈಗ ಲಕ್ಷಾಂತರ ಆಟಗಳು ಓಡ್ತಾ ಇದಾವಲ್ಲ ಇನ್ನು ಯಾಕೆ ಆಟಗಳು ಸೀಜ್ ಆಗಿಲ್ಲ ಆ ಸೀಸ್ ಆಗುವಂತ ರೀತಿ ಕೆಲಸ ಮಾಡ್ಬೇಕಾಗಿದ್ದವ್ರು ಯಾರು ಜಗದೀಶ್ ನನ್ನಿಂದನೇ ಅಂತ ಹೇಳೋ ವ್ಯಕ್ತಿ ಇನ್ನು ಲಕ್ಷಾಂತರ ಆಟೋಗಳನ್ನ ಇಡಿಸು ಬಂದು ಫೀಲ್ಡ್ ಇಡ್ದು ಸರಿನಾ ಮತ್ತೆ ಆ ಆಟೋಗಳು ನಂಬರ್ ಪ್ಲೇಟ್ಗಳು ಹಿಂಗೆಲ್ಲ ಆಗ್ತಾ ಇದಾವೆ ಕಂಡಿಡಿ ಮರಯಾ ಈಗ ಏನೋ ಟೀಮ್ ಐತೆ ಅಂತ ಕಂಡಿಡ್ಕೊಂಡು ಯಾರು ಈ ಕೃತ್ಯ ನಡೆಸ್ತಿದಾರೆ ಇದನ್ನ ನಡೆಸ್ತಿರೋಂತಹ ಮೈನ್ ವ್ಯಕ್ತಿ ಯಾರು ತಗೋ ಅವನ ಮೇಲೆ ಸೀರಿಯಸ್ ಆಕ್ಷನ್ ತಗೊಳ್ಳೋ ರೀತಿ ಕೆಲಸ ಮಾಡು ಇದು ಯಾವ್ದು ಆತ ಮಾಡ್ತಿಲ್ಲ ಮಾಧ್ಯಮದವ್ರು ಏನ್ ಮಾಡ್ತಾರೆ ಇವತ್ತು ಆರ್ಟಿಒದವ್ರ್ ಕಾರ್ಯಾಚರಣೆ ಮಾಡಿದ್ರು ಇವತ್ತು ಇಷ್ಟ ಆಟೋ ಸೀಸ್ ಮಾಡಿದ್ರು ಅಂತ ವಿಡಿಯೋ ಮಾಡ್ ಹಾಕ್ತಾರೆ ಆ ವಿಡಿಯೋ ನೋಡ್ತಾನೆ ಆ ವಿಡಿಯೋ ಎತ್ಕೊಂಡ್ ಬರ್ತಾನೆ ಇದನ್ನ ನಾನೇ ಮಾಡ್ಸಿದ್ದು ಅಂತ ಕುತ್ಕೊಂಡು ಹರ್ಚ್ಕೊಂತಾನ ಸೋಷಿಯಲ್ ಮೀಡಿಯಾದಲ್ಲಿ ನೋಡೋರ್ ಏನ್ ಅನ್ಸುತ್ತೆ ಓ ಇವ್ನ ಹೇಳಿರೋದಕ್ಕೆ ಇದ್ ಮಾಡ್ತಾರೋ ಅನ್ನೋದ್ರಲ್ಲಿ ಗೊತ್ತಿಲ್ಲ ಆ ತರ ತಿಳ್ಕೊಂತಾರೆ ಈಗ ನಮ್ಮಂತವ್ರು ಏನ್ ನಡೀತಾ ಇದೆ ಅಂತ ಅರ್ಥ ಮಾಡ್ಕೊಂತಿದೀವಿ ಅದ್ರ ಬಗ್ಗೆ ಮಾತಾಡ್ತಿದೀವಿ ಹಂಗಾಗಿ ಲಾಯರ್ ಜಗದೀಶ್ ಇದನ್ನ ಅಡ್ವಾಂಟೇಜ್ ಆಗಿ ತಗೊಂಡು ಆತನ ಹುಚ್ಚಾಟಿಕೆಯಲ್ ಮಾತಾಡ್ತಿದ್ದಾನ ಅಷ್ಟೇ ಅಲ್ಲ ಸರ್ ನಾನು ಆರೋಪ ಸತ್ಯ ಅಂತ ಹೇಳ್ತಿಲ್ಲ ಯಾಕೆಂದ್ರೆ ನಾವೇನೆ ಈ ರೀತಿ ಕ್ರಮಗಳು ತಗೊಳ್ಳಿ ಅಂತ ದೂರ್ಗಳ್ನ ಕೊಟ್ಟಿರೋದು ಸತ್ಯ ನೋಡಿ ಡಿ ಸಿ ಅವ್ರುಗಳಿಗೆ ಇದೇ ಬೆಂಗಳೂರು ಡಿ ಸಿ ಅವ್ರಿಗೆ ನಾವೇ ಹೋಗಿ ದೂರ ಕೊಟ್ಟಿದೀವಿ ನೋಡಿ ಆಟೋ ಚಾಲಕರುಗಳು ಕರೆದ ಕಡೆ ಬರ್ತಾ ಇಲ್ಲ ಪ್ರಯಾಣಿಕರುಗಳಿಗೆ ಮೀಟರ್ ಆಗ್ತಾ ಇಲ್ಲ ಅಗ್ರಿಗೇಟರ್ ಆಪ್ ಸಂಸ್ಥೆಗಳು ಮೊರೆ ಹೋಗಿರೋದ್ರಿಂದ ಅವರು ಮೀಟರ್ ಗಳನ್ನ ರಿನುವಲ್ ಮಾಡಸ್ಕೊಂತಿಲ್ಲ ನೀವು ಮೀಟರ್ ಬೆಲೆ ಜಾಸ್ತಿ ಮಾಡ್ತೀವಿ ಅಂತ ಹೇಳ್ತೀರಾ ನೀವು ಮೀಟರ್ ಬೆಲೆ ಜಾಸ್ತಿ ಮಾಡಿದ್ರು ಮೀಟರ್ ಮಾಡಿಸ್ಕೊಂತಿಲ್ಲ ಅಂತ ನಾವು ದೂರ ಕೊಟ್ಟಿದೀವಿ ಆಮೇಲೆ ಟ್ರಾಫಿಕ್ ಪೊಲೀಸ್ ಕಮಿಷನರ್ಗೂ ದೂರ್ ಕೊಟ್ಟಿದೀವಿ ಹೊರ ರಾಜ್ಯದಿಂದ ಬಂದು ನಮ್ಮ ಕನ್ನಡಿಗರ ಆಟೋಗಳನ್ನ ಓಡಿಸ್ತಾ ಇದ್ದಾರೆ ಹಿಂದಿ ವಾಲಗಳ ಸಂಖ್ಯೆ ಜಾಸ್ತಿ ಆಗಿದೆ ಅವ್ರ ಹತ್ರ ಇರೋ ಆಟೋಗಳೆಲ್ಲ ಕನ್ನಡಿಗರದೆ ಆರ್ ಸಿ ಟ್ರಾನ್ಸ್ಫರ್ ಗಳು ಆಗಿಲ್ಲ ಈ ತರ ಆಟೋಗಳ ಫೈನಾನ್ಸ್ ಗಳು ಕೊಟ್ಟಿದ್ದಾರೆ ಫೈನಾನ್ಸ್ ಕೊಟ್ಟಿರುವಂತಹ ವ್ಯವಸ್ಥೆ ಸರಿಯಾದ ರೀತಿಯಲ್ಲಿ ನಡೆದಿಲ್ಲ ಈ ರೀತಿ ನಾನಾ ತರ ಗಳನ್ನ ಕೊಟ್ಟಿದೀವಿ ಸಾರ್ ಹಂಗಾಗಿ ಜಗದೀಶ್ ಕೊಟ್ಟಿರೋದ್ರಿಂದ ಅಂತಲ್ಲ ಅತನು ಮಾಡಿರ್ಬೋದು ನಾನು ಅದೇ ಹೇಳದ್ನಲ್ಲ ಆ ಮರದಲ್ಲಿ ಹಣ್ಣು ಉದ್ರೋದಕ್ಕೂ ಈತ ಕಲ್ಲುಡಿಯೋದಕ್ಕೂ ಎರಡು ಒಂದೇ ಆಗಿದೆ ಅಷ್ಟೇ ಹಂಗಾಗ ಆತ ಮಾತಾಡ್ತಿದ್ದಾನೆ ಸರ್ ಈಗ ಈಗ ಏನಂತಂದ್ರೆ ಅವ್ರು ಹೇಳೋದು ಅಂತ ಇಲ್ಲ ಸರ್ ಖಂಡಿತ ನೋಡಿ ಸರ್ ನಾವ್ ಯಾರೇ ಆಗ್ಲಿ ಈಗ ವೈಟ್ ಬೋರ್ಡ್ ಕಾರಲ್ಲಿ ಏನಾದ್ರು ನಾವು ಕಮರ್ಷಿಯಲ್ ಪರ್ಪಸ್ ಬಳಸ್ತಿದ್ರೆ ಬೇಕಾದ್ರೆ ಅದನ್ನ ಕಂಡಿಡಿಲಿ ನೋಡಿ ಈ ತರ ಓಲಾ ಊಬರ್ ಇನ್ನೊಂದು ಎಕ್ಸೆಟ್ರಾ ಸಂಸ್ಥೆಗಳಲ್ಲಿ ವೈಟ್ ಬೋರ್ಡ್ ಕಾರ್ ರನ್ ಆಗ್ತಿದಾವೆ ಅಂತ ಕಂಡಿಡೀಲಿ ವೈಟ್ ಬೋರ್ಡ್ ಆಟಗಳು ರನ್ ಆಗ್ತಾ ಇದಾವೆ ಅಂತ ಕಂಡಿಡಿಲಿ ಅದನ್ನ ನಾವು ಒಪ್ಕೊಂತೀವಿ ಸರ್ ಅದು ಕಮರ್ಷಿಯಲ್ ಪರ್ಪಸ್ ಗಾಡಿ ಅದು ಅದಕ್ಕೆ ಅಂತಾನೆ ತಂದಿರ್ತಾರೆ ತಂದಿದ್ದಾಗ ಅದ್ರಲ್ಲಿ ಏನಿಲ್ಲ ಪರ್ಮಿಟ್ ಇಲ್ಲ ಪರ್ಮಿಟ್ ಇಲ್ದಿರೋ ಆಟೋ ಅಲ್ಲಿ ರನ್ ಆಗ್ತಿದೆ ಅಂದಮೇಲೆ ಅದು ಜವಾಬ್ದಾರಿ ಯಾರು ಆಟೋ ಡ್ರೈವರ್ ಅಲ್ಲ ಸರ್ ಆರ್ ಟಿ ಓ ಇನ್ಸ್ಪೆಕ್ಟರ್ ಡಾಕ್ಯುಮೆಂಟೇ ಇಲ್ಲ ಪರ್ಮಿಟ್ ಇಲ್ಲ ಅಂದ್ರೆ ಆ ಗಾಡಿನ ಎಫ್ ಎಫ್ಸಿ ಮಾಡಿದ್ರು ಎಫ್ ಸಿ ಮಾಡ್ಬಿಟ್ರಪ್ಪ ಗಾಡಿ ರನ್ ಆಗೋಯ್ತು ಈಗ ಮುಂದಿನ ವರ್ಷಕ್ಕೆ ಅವನ್ ಎಪ್ಸಿಗೆ ಬರ್ಬೇಕಾನೆ ಪರ್ಮಿಟ್ ಇಲ್ದಿರೋ ಆಟೋನ ನಿಮ್ ಹೆಂಗ್ ಎಫ್ ಸಿ ಮಾಡಿದೆ ಇಲ್ಲಿ ಪ್ರಶ್ನೆ ಮಾಡ್ಬೇಕಾಗಿರೋದು ಆರ್ ಟಿ ಒ ಇನ್ಸ್ಪೆಕ್ಟರ್ ಆರ್ ಟಿ ಇಲಾಖೆ ಅವ್ರು ಮಾಡಿರೋ ತಪ್ಪಿಗೆ ಇವತ್ತು ಆಟೋದವರು ಡಾಕ್ಯುಮೆಂಟ್ಗಳು ಇಟ್ಕೊಂಡಿಲ್ಲ ಅವರು ಅಕ್ರಮವಾಗಿ ಇಟ್ಕೊಂಡಿದ್ದಾರೆ ಆಟೋನ ಅಂದ್ರೆ ನೇರ ಹೊಣೆ ಇವರುಗಳು ಆಗ್ತಾರೆ ಸರ್ ಈಗ ಈಗ ಆಟೋಗೆ ಪರ್ಮಿಟ್ ಇಲ್ಲ ಸರ್ ಹೆಂಗೆ ಆಟೋ ಮೇಲೆ ಸೇಟುಗಳು ಸಾಲ ಕೊಡ್ತಾವ್ರೆ ಡಾಕ್ಯುಮೆಂಟ್ ಇಲ್ದಿರೋ ಆಟೋಗೆ ಸಾಲ ಯಾವನ್ ಕೊಡಕ್ ಬರ್ತದೆ ನೀವೇ ಹೇಳಿ ಅಲ್ಲಿ ತಪ್ಪಿತಸ್ತ್ರ ಯಾರು ಸೇಟುಗಳು ಸಾಲ ಕೊಟ್ಟಿರೋ ಸೇಟುಗಳು ಪ್ರೈವೇಟ್ ಬ್ಯಾಂಕ್ ಅಂದ್ರೆ ಈ ಆಟೋ ಮಾರ್ದವ್ರು ಯಾರು ಡೀಲರ್ ಆಟೋ ಮ್ಯಾನುಫ್ಯಾಕ್ಚರ್ ಮಾಡಿ ತಂದು ನಿಲ್ಸದ ಮೇಲೆ ಫ್ರಾಂಚೈಸಿ ತಗೊಂಡ್ ಮಾರ್ತಾರಲ್ಲ ಆ ಡೀಲರ್ ಗಳು ಲೋಕಲ್ ಡೀಲರ್ಗಳು ಸರ್ ತಪ್ಪಿತಸ್ರು ಇವ್ರುಗಳು ಆಟೋ ಡ್ರೈವರ್ ಅಲ್ಲ ಆಟೋ ಡ್ರೈವರ್ ಏನ್ ಸರ್ ಗೊತ್ತಿರುತ್ತೆ ಅವನು ಹೋಗ್ತಾನೆ ಆಟೋ ಕೊಡ್ತಾನೆ ಅಂತ ತಗೊಂಡ್ಬರ್ತಾನೆ ಅದ್ರ ನೆಲ್ಲ ಫಾಲೋ ಅಪ್ ಮಾಡ್ತಿರೋರೇ ಇವ್ರುಗಳು ಈ ದೊಡ್ಡ ಟೀಮ್ ಈ ಟೀಮ್ ಎಲ್ಲ ಸೇರ್ಕೊಂಡು ಆಟೋ ಚಾಲಕರುಗಳು ಮೋಸ ಮಾಡಿರೋದು ಆ ದೊಡ್ಡ ಜಗನ್ಗ ಅದ ಅರ್ಥ ಆಗ್ತಾ ಇಲ್ಲ ನೀನು ಈ ಬುಡುಕೆ ಕೈ ಹಾಕೋ ಮರಯ ಅಂದ್ರೆ ಅದ್ಯಾವ್ದೋ ಮರದಲ್ಲಿರೋ ಅಂತ ಲಾಸ್ಟ್ ಕೊಂಬೆ ನಿಡ್ಕೊಂಡು ಅಳ್ಳಾಡ್ಸೋ ರೀತಿಲಿ ಆಟೋ ಡ್ರೈವರ್ಗಳು ಸರಿ ಇಲ್ಲ ಆಟೋ ಡ್ರೈವರ್ ಹೌದು ಗುರು ಆಟೋ ಡ್ರೈವರ್ಗಳು ಪ್ರಯಾಣಿಕರ ಹತ್ರ ಬಾಯಿಗೆ ಬಂದಂಗೆ ದುಡ್ಡು ಕೇಳ್ತಾರೆ ನಾವು ಹೇಳ್ತೀವಿ ಹಂಗ್ ಕೇಳ್ಬಾರ್ದು ಅಂತ ದೂರ ಕೊಟ್ಟಿದ್ದೀವಿ ಅದನ್ನ ನೀನು ಹೇಳ್ತಿದ್ಯಾ ಸಂತೋಷ ಅದ್ರಲ್ಲಿ ಬದಲಾವಣೆ ತಗೊಂಬಾ ಆಟೋ ಡ್ರೈವರ್ಗಳು ಮೀಟರ್ ಹಾಕ್ಬೇಕು ಖಂಡಿತ ಮೀಟರ್ ಅಲ್ಲೇ ಸರ್ವಿಸ್ ಕೊಡ್ಬೇಕು ಅದನ್ನು ತಗೊಂಬಾ ನಮಗೂ ಖುಷಿ ಇದೆ ನಾವು ಅದನ್ನ ಅಂತಾನೆ ಹೇಳ್ತಾ ಇರೋದು ಪ್ರಯಾಣಿಕರುಗಳು ಕರ್ದ್ ಕಡೆ ಬರ್ಬೇಕು ಹೌದು ಆಗ್ಲೇಬೇಕು ಅಂತಾನೆ ಹೇಳ್ತಾ ಇರೋದು ನಾವ್ ಅದ್ಯಾವ್ದನ್ನು ವಿರೋಧ ಮಾಡ್ತಿಲ್ಲ ಸರ್ ಇವ್ನು ಮಾಡ್ತಾ ಇರೋ ಆಕ್ಟಿವಿಟೀಸ್ ಗಳು ಹೆಂಗಿದಾವೆ ಅಂದ್ರೆ ನೇರವಾಗಿ ಆಟೋ ಡ್ರೈವರ್ಸ್ ಗಳನ್ನ ಬಿಲ್ ಮಾಡಿ ತೋರಿಸ್ಬೇಡ ಈಗ ನೋಡಿ ಸರ್